ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಮೊದಲಿಗೆ ಸೂರ್ಯನಿಗೆ ಮೀನಾ ಅರುಣ್ ಕನಕಾಗೆ ಸೂರ್ಯ ಮತ್ತು ಮನೆಯವ್ರಿಗೆ ಯಾರಿಗೂ ಗೊತ್ತಿಲ್ಲದೆ ಇರೋ ಹಾಗೆ ರಿಜಿಸ್ಟರ್ ಮ್ಯಾರೇಜ್ ಮಾಡಿರೋದು ಗೊತ್ತಾಗುತ್ತೆ. ಆಗ ಸೂರ್ಯ ಕೋಪ ಮಾಡಿಕೊಂಡು ಮದುವೆ ಮಂಟಪ ಬಿಟ್ಟು ಹೊರಗೆ ಬರ್ತಾನೆ. ಒಂದು ಬಾರಲ್ಲಿ ಹೋಗಿ ಕೂತ್ಕೊಂಡು ಕುಡಿಯೋಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಅಲ್ಲಿಗೆ ಚೇತನ್ ಬಂದು, ಏನೋ ಸೂರ್ಯ ನೀನು ಇಲ್ಲಿಗೆ ಬಂದು ಕೂತಿದೀಯಾ ಅಂತ ಕೇಳ್ತಾನೆ. ಇನ್ನೆಲ್ಲಿಗೂ ಹೋಗ್ಲಿ, ಸುಡ್ಗಾಡಿಗೆ ಹೋಗ್ಲಾ ಅಂತಾನೆ ಸೂರ್ಯ. ಏಯ್ ಮೊದಲು ಬಾಯಿ ತೊಳೆಯೋ ಏ ಹೋಗೋ ಅಂತಾನೆ ಸೂರ್ಯ.
ಹಾಗಂತಾನೆ ಚೇತ.
ಒಂದನ್ನು ನಿನ್ಗಿಟ್ಕೊಂಡಿದ್ಯಾ, ಇನ್ನೊಂದನ್ನು ನನಗಿಟ್ಟಿದ್ಯಾ, ನಾನಂತೂ ಕುಡಿಯಲ್ಲ ಅಂತಾನೆ ಚೇತ. ನೀನ್ಯಾರೋ ಕುಡಿ ಅಂತ ಹೇಳಿದ್ದು ಹಾಗಂತಾನೆ ಸೂರ್ಯ. ಮತ್ತ್ಯಾಕೋ 3 ಗ್ಲಾಸ್ ಇಟ್ಟಿದ್ಯಾ ಅಂತಾನೆ ಚೇತ. ಅದಕ್ಕೆ ಕಾರಣ ಇದೆ ಕಣೋ. ಮೊದಲನೇ ಗ್ಲಾಸ್ ನನ್ನ ಹೆಂಡ್ತಿ ನನ್ನನ್ನು ಏಮಾರ್ಸಿದ್ಕೆ, ಎರಡನೇದು ಆ ಅರುಣ್ ಅವನು ಇದಾನಲ್ಲ ಅವನು ಏಮಾರ್ಸೋಕೆ ಪ್ಲ್ಯಾನ್ ಕೊಟ್ಟಿದ್ದೆ ಅವನು, ಮೂರನೇದು ಮುಟ್ಟಾಳನ್ಗೆ ಅಂತಾನೆ. ಯಾರೋ ಮುಟ್ಟಾಳ ಅಂತಾನೆ ಚೇತ. ನಾನೇ ಕಣೋ. ಏಯ್ ಏನೋ ಮಾಡ್ತಿದ್ಯಾ ನೀನು, ಅಲ್ಲಿ ಮದುವೆ ನಡೀತಿದೆ, ಮೊದಲು ಇದನ್ನೆಲ್ಲ ನಿಲ್ಲಿಸಿ ಬಾ ಹೋಗೋಣ ಅಂತಾನೆ ಚೇತ. ಏ ಚೇತ, ಏನು ನಡೆದ್ರೆ ನನಗೇನೋ ಆಗಬೇಕು, ನಿನಗೆ ಬೇಕಾದರೆ ನೀನು ಹೋಗು, ನಾನಂತೂ ಬರಲ್ಲ ಅಂತಾನೆ. ಏಯ್ ನಿಮ್ಮ ಕುಟುಂಬದಲ್ಲಿ ನೀನೇ ಅಲ್ವೇನೋ ಮುಖ್ಯ ಅಂತಾನೆ ಚೇತ. ಆಗ ಸೂರ್ಯ ನಕ್ಬಿಟ್ಟು, ಏ ಚೇತ ನಾನೇನೋ ಮುಖ್ಯವಾದವನು, ಮುಖ್ಯವಾದವನಾಗಿದ್ದರೆ ರಿಜಿಸ್ಟರ್ ಮ್ಯಾರೇಜ್ ಆಗಿದ್ನ ಮೊದಲೇ ಹೇಳ್ತಾಯಿದ್ರು, ನಾನು ಮುಖ್ಯವಾದವನಲ್ವೋ ಮುಟ್ಟಾಳ ಅಂತಾನೆ. ಅದಕ್ಕೆ ನೋಡು ಈ ಗ್ಲಾಸ್ ಅಂತಾನೆ ಸೂರ್ಯ. ಏ ಸೂರ್ಯ, ನಾನು ಹೇಳೋದನ್ನ ಕೇಳು, ಕುಡಿಬೇಡ್ವೋ, ನಾನು ಹೇಳೋದನ್ನ ಕೇಳ್ತೀಯಾ ಇಲ್ವಾ ಅಂತಾನೆ ಚೇತ. ನೋಡು ಚೇತ, ನೀನು ಯಾವ ವಿಷಯದ ಬಗ್ಗೆ ಬೇಕಾದರೂ ಹೇಳು, ನಾನು ಕೇಳ್ತೀನಿ. ಈ ವಿಷಯದಲ್ಲಿ ನೀನು ಹೇಳಿದ್ರು ನಾನು ಕೇಳಲ್ಲ, ಸುಮ್ಮನೆ ಹೊಟ್ಟೋಗ್ಬಿಡು ಅಂತಾನೆ ಸೂರ್ಯ. ಏ ಸೂರ್ಯ, ನಿಮ್ಮತ್ತೆ ನೀವಿಲ್ಲ ಅಂದರೆ ಮದುವೆ ನಡಿಬಾರ್ದು ಅಂತ ಷರತ್ತು ಹಾಕಿದ್ದಾರೆ, ನೀನು ಬಂದ್ರೇನೆ ಕಣೋ ಮದುವೆ ನಡೆಯೋದು ಅಂತಾನೆ ಚೇತ. ನಾನು ಇಲ್ಲ ಅಂದರೂ ಎಲ್ಲ ನಡೆಯುತ್ತೆ ಕಣೋ, ಅವರೇ ಮಾಡ್ಕೋತಾರೆ ಬಿಡು, ಅವರೇ ಮದುವೆ ಮಾಡಿ ಮುಗಿಸ್ಕೊಳ್ಳಿ, ಬಾ ನೀನು ಒಂದು ರೌಂಡ್ ಸಾಕು ಅಂತಾನೆ. ಏ ಸೂರ್ಯ, ಇದೆಲ್ಲ ಬೇಡವೋ, ಸುಮ್ಮನೆ ಬಾರೋ ಅಂತಾನೆ ಚೇತ. ಏಯ್ ನನಗೆ ಹೇಳಕ್ಕೆ ಬರಬೇಡ್ವೋ, ನೀನು ಇಲ್ಲಿಂದ ಎದ್ದೋಗು ಅಂತಾನೆ ಸೂರ್ಯ. ಏ ಸೂರ್ಯ, ಇದೆಲ್ಲ ಬೇಡವೋ, ನಾನು ಹೇಳೋದನ್ನ ಕೇಳು, ನಿಮ್ಮ ಮನೆಯವರು ನಿನ್ನ ಮೇಲೆ ತುಂಬ ಮರ್ಯಾದೆ ಇಟ್ಕೊಂಡಿದ್ದಾರೆ ಅಂತಾನೆ. ಅದನ್ನೆಲ್ಲ ಏನು ಹೇಳ್ಬೇಡ್ವೋ, ನನ್ನ ಮೇಲೆ ಎಷ್ಟು ಮರ್ಯಾದೆ ಇಟ್ಕೊಂಡಿದ್ದಾರೆ ಅಂತ ನನಗೆ ಚೆನ್ನಾಗಿ ಗೊತ್ತು. ನನ್ನ ಹೆಂಡ್ತಿನೇ ನನಗೆ ಹೇಳಲಿಲ್ಲ, ನನ್ನನ್ನೇ ಏಮಾರಿಸ್ಬಿಟ್ಲು. ಹೆಂಡ್ತಿ ಅಂತಿದ್ದಂಗೆ ನೆನಪಾಯ್ತು ನೋಡು, ಮೊದಲು ಅವಳು ನೆನೆಸ್ಕೊಂಡೇ ಕುಡಿಬೇಕು, ಈ ಗ್ಲಾಸೇ ತಾನೇ ಅಂತೇಳಿ ಸೂರ್ಯ ಒಂದು ಗ್ಲಾಸ್ ಕುಡಿತಾನೆ. ಅಯ್ಯೋ ಇವನು ಎಷ್ಟು ಬೇಡ ಅಂದರೂ ಕುಡಿತಿದ್ದಾನಲ್ಲ ಅಂತ ಚೇತ ಅಂದ್ಕೊಡ್ತಾನೆ. ನೀನು ನಾವು ಹೋಗು ಅಂದೇ ತಾನೆ ಚೇತ, ನೀನು ಹೋಗು ಮೊದಲು ಇಲ್ಲಿಂದ ಅಂತ ಸೂರ್ಯ ಜೋರಾಗಿ ಕಿರ್ಚ್ತಾನೆ. ಈ ಕಡೆ ಮದುವೆ ನಿಂತೋಯ್ತಲ್ಲ ಅಂತ ಅರುಣ್ ಬೇಜಾರು ಮಾಡ್ಕೊಂಡಿರ್ತಾನೆ. ಏ ಅರುಣ್, ನೀನು ಯಾಕೆ ಇಷ್ಟೊಂದು ಟೆನ್ಷನ್ ಮಾಡ್ಕೊಂಡಿದ್ಯಾ? ಮದುವೆ ಆಗ್ತಿರೋ ಹುಡುಗಿನ ತಾನೇ ನೀನು ಆಲ್ರೆಡಿ ರಿಜಿಸ್ಟರ್ ಮ್ಯಾರೇಜ್ ಮಾಡ್ಕೊಂಡಿರೋದು. ಆ ಡ್ರೈವರ್ ಇದ್ದಾನಲ್ಲ ಅವನೇನು ತುಂಬ ಓವರಾಗಿ ಮಾತಾಡ್ತಿದ್ದನಲ್ಲ ಅಂತಾನೆ. ಆಗ ಅರುಣ್, ನೀನು ಯಾಕೆ ಮೀನಾ ಅವರು ಸೈನ್ ಮಾಡಿದ್ದಾರೆ ಅಂತ ಹೇಳಿದೆ ಅಂತಾನೆ. ಅವನೇನೋ ತುಂಬ ಓವರಾಗಿ ಮಾತಾಡ್ತಿದ್ನಲ್ಲ ಅದಕ್ಕೆ ನಿಜ ಹೇಳ್ಬಿಟ್ಟೆ ಅಂತಾನೆ. ಏ ಅರುಣ್, ಈಗ ಯಾಕೆ ಇದನ್ನೆಲ್ಲ ಮಾತಾಡ್ತಿದೀಯಾ? ಇನ್ನು ಸ್ವಲ್ಪ ಹೊತ್ತಲ್ಲಿ ಕಮಿಷನರ್ ಬರ್ತಾರೆ, ಸೂರ್ಯ ಎಲ್ಲಿದ್ದಾನೆ ಅಂತ ನೋಡೋಕೆ ಕೇಳು, ಮೊದಲು ಈ ಮದುವೆ ಮುಗಿಸು ಅಂತಾನೆ.
ಅಷ್ಟರಲ್ಲಿ ಅರುಣ್ ಅಮ್ಮ ಬರ್ತಾರೆ. ಅಮ್ಮ, ನಿನಗೂ ಹೇಳ್ದೇನೆ ರಿಜಿಸ್ಟರ್ ಮ್ಯಾರೇಜ್ ಮಾಡ್ಕೊಟ್ಬಿಟ್ರೆ ಸಾರಿ ನಮ್ಮ ಅಂತ ಕೇಳ್ತಾನೆ ಅರುಣ್. ನೀನು ಸಾರಿ ಎಲ್ಲ ಕೇಳೋದೇನು ಬೇಡ ಅರುಣ್, ನನಗೆಲ್ಲ ಅರ್ಥ ಆಗುತ್ತೆ. ಹೇಗಾದರೂ ಆಗಲಿ ಕನಕ ನನ್ನ ಸೊಸೆ ಆಗಬೇಕು ಅಂತ ನಾನು ತುಂಬ ಆಸೆ ಪಟ್ಟಿದ್ದೆ. ಆದರೆ ನೀನು ಇದನ್ನೆಲ್ಲ ಮೊದಲೇ ಹೇಳ್ಬೇಕಾಗಿತ್ತು ಅಂತಾರೆ. ಸಾರಿ ನಮ್ಮ ಅಂತಾನೆ ಅರುಣ್. ಪರವಾಗಿಲ್ಲ ಬಿಡು ಅರುಣ್, ನೀನು ಯಾವುದಕ್ಕೂ ಚಿಂತೆ ಮಾಡಬೇಡ. ಕನಕನ ಈಗಾಗಲೇ ನೀನು ಮದುವೆ ಆಗಿದೆಯಾ, ಇನ್ನು ನಿಮ್ಮಿಬ್ಬರನ್ನ ಯಾರೂ ದೂರ ಮಾಡೋಕ್ಕಾಗಲ್ಲ ಅಂತಾರೆ ಅರುಣಮ್ಮ. ಆದರೆ ಈಗ ಸೂರ್ಯ ತಡೀತಿದ್ದಾನಲ್ಲ, ನಾನು ಅವಳನ್ನೇ ಮದುವೆ ಆಗ್ತಿದ್ದೀನಲ್ಲ, ರಿಜಿಸ್ಟರ್ ಮ್ಯಾರೇಜ್ ಆದರೆ ಇವನಿಗೇನು ಸಮಸ್ಯೆ ಅಂತಾನೆ. ಹೇಳ್ದೇನೆ ಮದುವೆ ಆದರು ಅಂತ ಕೋಪ ಮಾಡ್ಕೊಂಡಿದ್ದಾರಪ್ಪ. ನಿಮ್ಮಿಬ್ಬರು ಮದುವೆ ಆಗಿದೆ ಅಂತ ಇಡೀ ಊರಿಗೆ ಗೊತ್ತಾಗಿದೆ. ಇನ್ಮೇಲೆ ಅವ್ರಿಗೆ ಬೇರೆ ದಾರಿನೇ ಇಲ್ಲ. ಸ್ವಲ್ಪ ಹೊತ್ತು ತಡಿ, ಖಂಡಿತ ನಿನ್ನ ಮದುವೆ ಆಗುತ್ತೆ ಅಂತಾರೆ ಅರುಣ್ ತಾಯಿ. ಈ ಕಡೆ ಕನಕ ಮೀನಾ ಇಬ್ಬರು ಕುಸುಮ ಅವ್ರು ಇರೋ ಕಡೆ ಬರ್ತಾರೆ. ಮೀನಾ ಮಂಜುನ ಹತ್ರ ಅವ್ರು ಫೋನ್ ತೆಗಿತಿದ್ದಾರಾ ಅಂತ ಕೇಳ್ತಾಳೆ. ಇಲ್ಲ ಅಕ್ಕ, ರಿಂಗ್ ಆಗ್ತಿದೆ, ಆದರೆ ಫೋನ್ ತೆಗಿತಿಲ್ಲ ಅಂತಾನೆ ಮಂಜ. ಅಮ್ಮ, ನನ್ನನ್ನು ಕ್ಷಮಿಸ್ಬಿಡಮ್ಮ ಅಂತ ಕನಕ ಕುಸುಮ ಅವ್ರ ಕಾಲಿಗೆ ಬಿದ್ದು ಕೇಳ್ಕೊಳಕ್ಕೆ ಹೋಗ್ತಾಳೆ. ಏಯ್, ಮಾತಾಡ್ಬಿಡ್ವೆ ನೀನು, ನಿನಗೆ ಪದೇ ಪದೇ ಹೇಳಿದ್ದೀನಿ ನಿನ್ನ ಅಕ್ಕನ ಜೀವನ ಹಾಳಾಗ್ಬಿಡುತ್ತೆ ಅಂತ. ಆದರೆ ನಿನಗೆ ನಿನ್ನ ಜೀವನನೇ ಹೆಚ್ಚಾಗ್ಬಿಡ್ತಲ್ವಾ? ಈಗ ನೋಡ್ತೀಯಾ, ಅಳಿಯಂದ್ರು ಇವಳನ್ನ ಬಿಟ್ಟು ಹೊರ್ಟೋದ್ರು. ಈಗ ಇವಳ ಜೀವನ ಏನಾಗಬೇಕೆ? ಈಗ ನಿನಗೆ ಸಂತೋಷ ಆಯ್ತಾ ಅಂತಾರೆ. ಆಗ ಮೀನಾ ಬಂದ್ಬಿಟ್ಟು, ಅಮ್ಮ ನೀನು ಅಳ್ಬೇಡಮ್ಮ, ನೀನು ಹೇಳ್ತಿರೋ ಹಾಗೆ ಏನೂ ನಡೀತಾ ಇಲ್ಲ ಅಂತಾಳೆ. ನೀನು ಮಾತಾಡಬೇಡ ಮೀನಾ, ನಾನು ಏನಾದರೂ ಹೇಳ್ಬಿಡ್ತೀನಿ. ನಿಮಗೆ ನೀವೇ ನಿರ್ಧಾರ ತಗೊಳ್ಳೋ ಹಾಗೆ ಆಗ್ಬಿಟ್ರಿ ಅಲ್ವಾ? ಎತ್ತವಳು ನಾನೊಬ್ಳು ಇದ್ದೀನಿ ಅನ್ನೋದು ಮರ್ತೋಯ್ತಾ ನಿಮಗೆ? ನನ್ನ ಹತ್ರ ಕೇಳಬೇಕು ಅಂತ ನಿಮ್ಗೆ ಯಾರಿಗೂ ಅನ್ನಿಸ್ಲಿಲ್ಲ ಅಲ್ವಾ? ನಾನು ನೀನು ಸತ್ತೋಗಿದ್ನ ಅಂತಾರೆ ಕುಸುಮ. ಆಗ ಮಂಜ ಮತ್ತು ಮೀನಾ ಅಮ್ಮ ಅಂತ ಕೂಗ್ತಾರೆ. ನೀನು ಟೆನ್ಷನ್ ಮಾಡ್ಕೋಬೇಡ ಅಮ್ಮ ಅಂತಾನೆ. ಅಕ್ಕ ಏನಕ್ಕ ನೀನು ಈ ಥರ ಎಲ್ಲ ಮಾಡಿಬಿಟ್ಟೆ ಅಂತಾನೆ ಮಂಜ. ಏ, ನನಗಿದನ್ನು ಬಿಟ್ಟರೆ ಬೇರೆ ದಾರಿ ಇಲ್ಲ ಕಣೋ. ಇವ್ರು ಬೇರೆ ಬೇರೆ ಹುಡುಗನ ನೋಡ್ತಿದ್ರು, ಅರುಣ್ ಅಮ್ಮನೂ ಬೇರೆ ಹುಡುಗಿನ ನೋಡ್ತಿದ್ರು. ಕನಕ ಅರುಣ್ ಇಬ್ಬರು ಒಬ್ರಿಗೊಬ್ರು ಬಿಟ್ಟಿರೋಕ್ಕಾಗಲ್ಲ ಅಂತಿದ್ರು. ಅದರಿಂದ ಬೇರೆ ದಾರಿ ಇಲ್ಲದೆ ಈ ಮದುವೆ ಮಾಡಬೇಕಾಗಿ ಬಂತು ಅಂತಾಳೆ ಮೀನಾ. ಮದುವೆ ಆದಮೇಲೆ ಈ ವಿಷಯನೆಲ್ಲ ಎಲ್ರಿಗೂ ಹೇಳೋಣ ಅಂತ ಅಂದ್ಕೊಂಡೆ ಅಂತಾಳೆ. ನೀನು ಸ್ವಲ್ಪ ತಾಳ್ಮೆಯಿಂದ ಇರಬೇಕಾಗಿತ್ತು ಅಕ್ಕ, ಬಾವ ಈಗ ಈ ಮದುವೆಗೆಲ್ಲ ಒಪ್ಕೊಂಡಿದ್ರಲ್ವಾ ಅಂತಾನೆ. ಏ ಮೀನಾ, ನನ್ನ ಜೊತೆ ಹೇಳೋದು ಬೇಡ, ನಿನ್ನನ್ನು ಅಷ್ಟೊಂದು ಇಷ್ಟಪಡ್ತಿದ್ರಲ್ಲ ಅಳಿಯಂದ್ರು, ಅವ್ರ ಜೊತೆಗಾದರೂ ಈ ವಿಷಯನ ಹೇಳ್ಬೇಕಿತ್ತಲ್ವಾ? ನಮಗೋಸ್ಕರ ನಮ್ಮ ಮನೆಯವ್ರಿಗೋಸ್ಕರ ಅಳಿಯಂದ್ರು ಏನೆಲ್ಲ ಮಾಡಿದ್ದಾರೆ, ಅವ್ರ ಜೊತೆನೇ ಮುಚ್ಚಿಟ್ಬಿಟ್ಟಿಯಲ್ಲೇ ಅಂತಾರೆ. ಏನು ನಡಿಬಾರ್ದು ಅಂದ್ಕೊಂಡಿದ್ನೋ ಅದೆಲ್ಲ ಎಲ್ಲಿ ನಡೆದ್ಬಿಡುತ್ತೋ ಅಂತ ನನಗೆ ತುಂಬ ಭಯ ಆಗ್ತಿದೆ ಕಣೆ ಅಂತಾರೆ ಕುಸುಮ. ಅಮ್ಮ ಹಾಗೆಲ್ಲ ಏನೂ ಆಗಲ್ಲ, ನೀನು ಭಯ ಪಡಬೇಡ. ಕನಕ ಅಪ್ಪ ಇದ್ದರೆ ನಾನು ಇಷ್ಟಪಟ್ಟಿರೋ ಹುಡುಗನಿಗೆ ನನ್ನನ್ನು ಕೊಟ್ಟು ಮದುವೆ ಮಾಡ್ತಿದ್ರು ಅಂತ ಫೀಲ್ ಮಾಡ್ಕೊಂಡ್ಲು. ಅವ್ರ ಜೀವನನೂ ಚೆನ್ನಾಗಿರುತ್ತೆ ಅಂತ ಅವಳ ಬಗ್ಗೆ ಯೋಚನೆ ಮಾಡಿ ನಾನು ಈ ಕೆಲಸ ಮಾಡಿದೆ. ನನ್ನ ಮದುವೆಲೂ ಕೂಡ ಇದಕ್ಕಿಂತ ದೊಡ್ಡ ಸಮಸ್ಯೆನೇ ಬಂದಿತ್ತು, ನಾನೀಗ ಚೆನ್ನಾಗಿಲ್ವೇನಮ್ಮ ಅಂತಾಳೆ. ನಿನ್ನ ಜೀವನಕ್ಕೆ ನೆಲೆ ಇಲ್ದಾಗ ಆಗ್ಬಿಡುತ್ತೆ ಅಂತ ನನಗೆ ಭಯ ಆಗ್ತಿದೆ. ಇವಳ ಜೀವನ ಚೆನ್ನಾಗಿರ್ಲಿ ಅನ್ನೋಕ್ಕೋಸ್ಕರ ನಿನ್ನ ಜೀವನನ ಹಾಳು ಮಾಡ್ಕೊಂಡ್ಬಿಟ್ಟಿಯಲ್ಲ. ಅಳಿಯಂದ್ರು ಕೋಪ ಏನು ಅಂತ ನಿನ್ಗೆ ಚೆನ್ನಾಗಿ ಗೊತ್ತಲ್ವಾ? ಮುಂದೆ ಏನೇ ಮಾಡೋದು ಅಂತ ಕೇಳ್ತಾರೆ. ಗೊತ್ತಿದೆ ಅಮ್ಮ, ಅವ್ರು ಎಷ್ಟೇ ಕೋಪ ಮಾಡ್ಕೊಂಡಿದ್ರು ಅವ್ರ ಗುಣ ಎಂಥದ್ದು ಅಂತ ನನಗೆ ಚೆನ್ನಾಗಿ ಗೊತ್ತು. ಕೋಪದಲ್ಲಿದ್ದರು ಅವರು ನನ್ನನ್ನು ಚೆನ್ನಾಗಿ ಅರ್ಥ ಮಾಡ್ಕೊಂಡಿರ್ತಾರೆ. ಆ ನಂಬಿಕೆ ನನಗಿದೆ ಅಮ್ಮ ಅಂತಾಳೆ ಮೀನಾ. ಅಮ್ಮ ಈಗ ಮಾತಾಡಿ ಏನೂ ಆಗಬೇಕಾಗಿಲ್ಲ, ಮುಂದೆ ಏನಾಗುತ್ತೋ ಏನೋ ಅಂತ ಮಂಟಪದಲ್ಲಿ ಎಲ್ಲರೂ ವೆಯ್ಟ್ ಮಾಡ್ತಿದ್ದಾರಮ್ಮ ಅಂತಾನೆ ಮಂಜ. ಯಾವುದ್ರ ಬಗ್ಗೆನೂ ನನಗೆ ಚಿಂತೆ ಇಲ್ಲ, ಈ ಮದುವೆ ನಡಿಬೇಕು ಅಂದರೆ ಅಳಿಯಂದ್ರು ಬರಲೇಬೇಕು ಅಂತಾರೆ ಕುಸುಮ. ಅವರ ಆಶೀರ್ವಾದದಿಂದನೇ ಈ ಮದುವೆ ನಡಿಬೇಕು. ಅವ್ರು ಇಲ್ಲೇ ಈ ಮದುವೆ ಏನಾದರೂ ನಡೆದ್ರೆ ನಾವು ಅವ್ರಿಗೆ ಏನು ಗೌರವ ಕೊಟ್ಟಾಗಾಯಿತು? ಮುಂದೆ ಇವಳು ಅವ್ರ ಜೊತೆ ಹೇಗೆ ಜೀವನ ಮಾಡ್ತಾಳೆ ಹಾಗಂತೇಳಿ ಕುಸುಮ ಅವರು ಒಂದು ಕಡೆ ಹೋಗಿ ಕೂತ್ಕೊಂಡ್ಬಿಡ್ತಾರೆ. ಈಗೇನಮ್ಮ, ಅವ್ರು ಈ ಮದುವೆಗೆ ಬರಬೇಕು ಅಷ್ಟೇ ತಾನೇ? ಅವ್ರ ಆಶೀರ್ವಾದ ಇಲ್ಲದೆ ಈ ಮದುವೆ ನಡೆಯಲ್ಲ, ನಾನೇ ಹೋಗಿ ಅವ್ರನ್ನ ಕರ್ಕೊಂಡು ಬರ್ತೀನಿ ಅಂತ ಮೀನಾ ಅಲ್ಲಿಂದ ಹೊರಡ್ತಾಳೆ. ಆಗ ಕನಕ, ಅಕ್ಕ ನಾನು ಬರ್ತೀನಿ ಅಂತಾಳೆ. ನೀನು ಮದುವೆ ಹುಡುಗಿ, ನೀನು ಬರೋದು ಬೇಡ ಅಂತಾಳೆ ಮೀನಾ. ಭಾವ ತುಂಬ ಕೋಪ ಮಾಡ್ಕೊಂಡಿದ್ದಾರೆ, ಅವರು ಬರೋಕ್ಕೊಪ್ಪಲ್ಲ. ಅವರು ನನ್ನ ಮೇಲಿಟ್ಟಿರೋ ನಂಬಿಕೆನ ನಾನೇ ಒಡೆದಾಕಿದ್ದೀನಿ. ಅವ್ರ ಕಾಲಿಗೆ ಬಿದ್ದಾದರೂ ನಾನು ಕ್ಷಮೆ ಕೇಳ್ತೀನಿ, ನಾನು ಬರ್ತೀನಕ್ಕ ಅಂತಾಳೆ ಕನಕ. ಅಕ್ಕ ಕನಕ ಯಾಕೆ, ನಾನು ಬರ್ತೀನಿ ನಿನ್ನ ಜೊತೆಗೆ ಅಂತಾನೆ ಮಂಜ. ಏಯ್ ನಾವು ಹೋಗಿ ಕರ್ಕೊಂಡು ಬರ್ತೀವಿ, ನೀನು ಇಲ್ಲಿ ಅಮ್ಮನ ನೋಡ್ಕೊ ಅಂತಾಳೆ ಮೀನಾ. ಇಲ್ಲಿಂದ ಹೋದರೆ ಎಲ್ರಿಗೂ ಗೊತ್ತಾಗ್ಬಿಡುತ್ತೆ, ಎಲ್ಲರೂ ಪ್ರಶ್ನೆ ಮಾಡ್ತಾರೆ, ನಾವು ಹಿಂದೆಗಡೆ ಬಾಗಿಲಿಂದ ಹೋಗೋಣ ಅಂತ ಮೀನಾ ಕನಕ ಅಲ್ಲಿಂದ ಆಚೆ ಹೋಗ್ತಾರೆ. ಈ ಕಡೆ ಶ್ರುತಿ ರವಿ ಜೊತೆಗೆ, ರವಿ ಮೀನಾ ಅವರು ನಮ್ಮ ಜೊತೆ ಹೇಳಲೇ ಇಲ್ಲ, ನಾನು ಅವ್ರಿಗೆ ಹೇಳಿದೆ ರಿಜಿಸ್ಟರ್ ಮ್ಯಾರೇಜ್ ಮಾಡಿಬಿಡಿ ಅಂತ, ಅವ್ರು ಅದಕ್ಕೂ ಮುಂಚೆನೇ ಮದುವೆ ಮಾಡಿಬಿಟ್ಟಿದ್ದಾರೆ, ಇದರಲ್ಲಿ ತಪ್ಪೇನಿಲ್ವಲ್ಲ ಅಂತಾಳೆ. ಆಗ ರವಿ ಕನಕಗೋಸ್ಕರ ಅವ್ರು ಆ ರೀತಿ ಮಾಡಿರ್ತಾರೆ, ವಿಷಯ ತಿಳಿಸ್ತೇನೆ ಮದುವೆ ಮಾಡಿಬಿಟ್ಟಿದ್ದಾರೆ ಅಂತ ಕೋಪ ಅಷ್ಟೇ ಅಂತಾನೆ ರವಿ. ಅಮ್ಮ ನಾನು ಕನಕ ಅಮ್ಮನ ಜೊತೆ ಮಾತಾಡ್ತೀನಿ ಅಂತಾನೆ ಅರುಣ್. ಅರುಣ್ ಅವ್ರಿಗೆ ನಿನ್ನ ಮೇಲೆ ಕೋಪ ಇದೆ, ನಾನು ಮಾತಾಡ್ತೀನಿ ಸುಮ್ಮನಿರು ಅಂತಾರೆ ಅರುಣ್ ತಾಯಿ. ಆಗ ಶಾಂತಿ, ಏನ್ರಿ ನಾನು ಅವತ್ತೇ ಹೇಳಲಿಲ್ವಾ ನಿಮಗೆ, ಈ ಕಾರಣಕ್ಕೇನೆ ಇಂಥ ಮನೇಲಿ ಯಾಕೆ ಹೆಣ್ಣು ತೊಗೊಂಡು ಹೋಗ್ತಿದ್ದೀರಾ ಅಂತ ಕೇಳಿದ್ದು. ಈಗ ನೋಡಿ ಪಾಪ ನಿಮ್ಮ ಮಗ ಒಳ್ಳೆ ಕೆಲಸದಲ್ಲಿ ಬೇರೆ ಇದ್ದಾನೆ, ನಿಮ್ಮ ಮಗನಿಗೆ ಒಳ್ಳೆ ಕಡೆ ಹುಡುಗಿನೇ ಸಿಕ್ತಿತ್ತು, ಆದರೆ ಈಗ ನೋಡಿ ಮದುವೆ ಬೇರೆ ಅರ್ಧದಲ್ಲೇ ನಿಂತೋಯ್ತು ಅಂತಾಳೆ ಶಾಂತಿ. ಆಗ ಮನೋಜ, ಅಮ್ಮ ಇವ್ರಿಗಾಗಲೇ ಮದುವೆ ಆಗ್ಬಿಟ್ಟಿದೆಯಲ್ಲಮ್ಮ ಅಂತಾನೆ. ಏ ಅದನ್ಯಾರೋ ಮಾತಾಡ್ತಾರೆ, ಮಂಟಪದಲ್ಲಿ ಮದುವೆ ಆದ್ರೇ ಎಲ್ಲರೂ ದೊಡ್ಡದಾಗಿ ಮಾತಾಡೋದು ಅಂತಾಳೆ. ಇವ್ರ ಕುಟುಂಬನೇ ಹಾಗೆ, ನಿಮ್ಮ ಮಗನ್ ನೋಡಿ ನಿಮಗೆ ಗೊತ್ತಿಲ್ಲದಿರೋ ಹಾಗೆ ಮದುವೆ ಆಗಿ ಬಂದಿದ್ದಾನೆ, ಅವ್ರ ಮಾತು ಕೇಳೋ ಹಾಗೆ ಹೇಗೆ ಮಾಡ್ಕೊಂಡಿದ್ದಾರೆ ನೋಡಿ ಅಂತಾಳೆ. ಆಗ ರಂಗನಾಥ್ ಅವರು, ಏ ಶಾಂತಿ, ಯಾರು ಯಾರ ಮಾತನ್ನು ಕೇಳಲ್ಲ, ಈಗಿರೋ ಸಮಸ್ಯೆನ ನೀನು ದೊಡ್ಡದು ಮಾಡಬೇಡ, ಸ್ವಲ್ಪ ಹೊತ್ತು ಸುಮ್ಮನಿರು ಅಂತ ಹೇಳಿ ರಂಗನಾಥ್ ಅವರು ಅರುಣ್ ತಾಯಿ ಹತ್ರ ಹೋಗಿ, ನೋಡಮ್ಮ ಚಿಕ್ಕ ವಯಸ್ಸು ಏನೋ ಗೊತ್ತಿಲ್ಲದೇನೆ ಮಾಡಿಬಿಟ್ಟಿದ್ದಾರೆ, ನನ್ನ ಸೊಸೆ ತಂಗಿ ಜೀವನ ಚೆನ್ನಾಗಿರಲಿ ಅಂತ ಈ ಕೆಲಸ ಮಾಡಿದ್ದಾಳೆ, ಈ ವಿಷಯದಲ್ಲಿ ನೀವು ತಪ್ಪಾಗಿ ತಿಳ್ಕೊಬೇಡಿ ಅಮ್ಮ ಅಂತ ಹೇಳ್ತಾರೆ. ಆಗ ಅರುಣ್ ತಾಯಿ, ನಾನು ಯಾಕೆ ತಪ್ಪಾಗಿ ತಿಳ್ಕೊಳ್ಳಿ, ಕನಕಾನೇ ನನ್ನ ಸೊಸೆ ಆಗಬೇಕು ಅಂತ ನಾನು ಅಂದ್ಕೊಂಡಿದ್ದೆ, ನನಗೆ ಯಾವ ಕೋಪನೂ ಇಲ್ಲ, ಅದು ಅಲ್ಲದೆ ಇವನು ಮದುವೆ ಆಗಿರೋದು ನನಗೆ ತುಂಬ ಸಂತೋಷನೇ, ಅರುಣ್ಗೆ ಅವನ ಪ್ರೀತಿ ಸಿಕ್ತಲ್ಲ ಅಷ್ಟೇ ಸಾಕು ನನಗೆ ಅಂತಾರೆ. ಆಗ ರಂಗನಾಥ್ ಅವರು ಸಂತೋಷ ಆಯ್ತಮ್ಮ ಅಂತ ಹೇಳ್ತಾರೆ. ಈ ಕಡೆ ಶಾಂತಿ, ಲೇ ಏನೋ ಇದು ಮನೋಜ, ಈ ಅಮ್ಮ ಗತಿ ಇಲ್ಲದೆ ಇರೋರ್ ಮನೆಯಿಂದ ಹೆಣ್ಣು ತೊಗೊಂಡು ಬಂದು ಇಷ್ಟೊಂದು ಹೊಗಳುತ್ತಿದ್ದಾಳೆ ಅವರನ್ನೇ, ಛೇ ಛೇ ಅಂತ ಅಂತಿರ್ತಾಳೆ. ಈ ಕಡೆ ಮೀನಾ ಚೌಟ್ರಿಯಿಂದ ಹೊರಗೆ ಬರ್ತಾಳೆ. ನೀನು ಯಾಕಮ್ಮ ಮೀನಾ ಮದುವೆ ಹುಡುಗಿನ ಕರ್ಕೊಂಡು ಚೌಟ್ರಿಯಿಂದ ಹೊರಗೆ ಬರ್ತಿದೀಯಾ ಅಂತಾನೆ ಚೇತ.
ಅವ್ರು ಎಲ್ಲಿದ್ದಾರೆ ಹೇಳಿ ಅಣ್ಣ ಅಂತಾಳೆ ಮೀನಾ. ಅವನು ಇಲ್ಲಿಗೆ ಬರಲ್ವಮ್ಮ, ನಾನು ಅದನ್ನು ಹೇಳೋಣ ಅಂತಾನೆ ಬಂದೆ ಅಂತಾನೆ. ನೀವು ಮದುವೆ ನಡೆಸಿ, ನಾನು ಅವನ ಜೊತೆ ಮಾತಾಡ್ತೀನಿ ಅಂತಾರೆ. ಅಣ್ಣ ಅವ್ರು ಎಲ್ಲಿ ಅಂತ ಮೊದಲು ಹೇಳಿ ಅಂತಾಳೆ ಮೀನಾ. ಈ ಕಡೆ ಅರುಣ್ ಮತ್ತು ಅವರಮ್ಮ ಕುಸುಮ ಇರೋ ರೂಮಿಗೆ ಬರ್ತಾರೆ. ಅರುಣಮ್ಮ, ಏನಮ್ಮ ನೀವು ಇಂಥ ಒಳ್ಳೆ ದಿನದಲ್ಲಿ ಅಳ್ತಿದ್ದೀರಲ್ಲ ಅಂತ ಕೇಳ್ತಾರೆ. ಎಲ್ಲ ವಿಧಿನಮ್ಮ, ವಿಧಿನ ನೆನೆಸ್ಕೊಂಡು ಅಳ್ತಿದ್ದೀನಿ ಅಂತಾರೆ ಕುಸುಮ. ನನ್ನ ಮಗಳು ನನ್ನನ್ನು ಏಮಾರಿಸ್ತಾಳೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ ಅಂತಾರೆ. ಇವರು ಮದುವೆ ಆಗಿರೋ ವಿಷಯನ ಮೊದಲೇ ಹೇಳಿದರೆ ಇಷ್ಟೆಲ್ಲ ನಡೀತಾನೇ ಇರಲಿಲ್ಲ. ಸರಿನಮ್ಮ, ಈಗ ಮಾತಾಡಿ ಅದರಿಂದ ಏನೂ ಪ್ರಯೋಜನ ಇಲ್ಲ, ಮೊದಲು ಮದುವೆ ಮಾಡಿ ಮುಗಿಸ್ಬಿಡೋಣ ಬನ್ನಿ ಅಂತಾರೆ. ಅಳಿಯಂದ್ರು ಬರೋವರೆಗೂ ಈ ಮದುವೆ ನಡೆಯಲ್ಲ ಅಂತಾರೆ ಕುಸುಮ ಅವರು. ಹೀಗೆ ಹೇಳ್ಬಿಟ್ರೆ ಹೇಗಮ್ಮ, ಎಲ್ಲರೂ ಆ ಸಮಯಕ್ಕೋಸ್ಕರ ಕಾಯ್ತಿದ್ದಾರೆ. ಸರಿ, ಕನಕ ಎಲ್ಲಿ ಅಂತ ಕೇಳ್ತಾರೆ. ಕುಸುಮ ಅವರು ಏನು ಮಾತಾಡದೇ ಇರೋವಾಗ, ಏನತ್ತೆ ಕನಕ ಎಲ್ಲಿಗೆ ಹೋದ್ಲು ಅಂತಾನೆ ಅರುಣ್. ಮತ್ತೆ ಅವ್ರೇನು ಹೇಳ್ದೇನೆ ಸುಮ್ಮನೆ ನಿಂತಿರುವಾಗ ಮಂಜ ಕನಕ ಎಲ್ಲಿ ಅಂತ ಕೇಳ್ತಾನೆ. ಕನಕನು ಅಕ್ಕನೂ ಬಾವನ್ ಕರ್ಕೊಂಡು ಬರೋಕೆ ಹೋಗಿದ್ದಾರೆ ಅಂತಾನೆ. ಈ ಕಡೆ ಸೂರ್ಯ, ಅಪ್ಪ ನೀನು ಕುಡಿಬೇಡ ಅಂತ ಹೇಳ್ತೀಯಾ, ನಾನು ಫುಲ್ ಬಾಟ್ಲು ತಗೋತಿದ್ದೀನಪ್ಪ, ಕ್ಷಮಿಸ್ಬಿಡಪ್ಪ ಕ್ಷಮಿಸ್ಬಿಡು ಅಂತೇಳಿ ಕುಡಿತಿರ್ತಾನೆ. ಆಗಲ್ಲೊಬ್ರು ಪಕ್ಕದಲ್ಲಿ ಬಂದು ಕೂತ್ಕೊಂಡು, ಏನಪ್ಪ ತಮ್ಮ ನೀನು 3 ಗ್ಲಾಸ್ ಇಟ್ಟಿದ್ಯಲ್ಲ ಏನಕ್ಕೆ ಅಂತ ನನಗೆ ಅರ್ಥ ಆಗಲಿಲ್ಲ ಅಂತಾರೆ. ಇದು ನನ್ನ ಹೆಂಡ್ತಿ ನನ್ನನ್ನು ಏಮಾರಿಸ್ಬಿಟ್ಲು, ಇದು ಆ ಫ್ರಾಡ್ ಅರುಣ್, ಇದು ನಾನು ಮರ್ಯಾದೆ ಇಲ್ಲದೆ ಇರೋನು ಅಂತ ಅಂತಿರ್ತಾನೆ. ಅರ್ಥ ಆಯ್ತಪ್ಪ ಅಂತಾನೆ ಆ ವ್ಯಕ್ತಿ. ಏನು ಅರ್ಥ ಆಯಿತು ಅಂತಾನೆ ಸೂರ್ಯ. ಇದು ನಿನ್ನ ಹೆಂಡ್ತಿ, ಇದು ಆ ಅರುಣ್ ಅಂತ ಹೇಳ್ದಿಯಲ್ಲ ಅವನು, ಇದು ನೀನು, ಇದು ಕೂಡ ಅರ್ಥ ಆಗಲ್ವಾ, ನಿನ್ನ ಹೆಂಡ್ತಿ ಈ ಅರುಣ್ ಜೊತೆ ಓಡೋಗ್ಬಿಟ್ಟಿದ್ದಾಳೆ ಅಂತ ಹೇಳ್ತಾನೆ. ಅದಕ್ಕೆ ನೀನು ಬೇಜಾರಾಗಿ ಇಲ್ಲಿ ಬಂದು ಕೂತಿದೀಯಾ ಅಂತ ಹೇಳ್ತಾನೆ. ಹಂಗಂದಿದ ತಕ್ಷಣ ಸೂರ್ಯನಿಗೆ ಕೋಪ ಬರುತ್ತೆ. ನನ್ನ ಹೆಂಡತಿ ಬಗ್ಗೆನೇ ತಪ್ಪಾಗಿ ಮಾತಾಡ್ತೀಯ ಅಂತ ಕೋಪ ಮಾಡ್ಕೊಂಡು ಆ ವ್ಯಕ್ತಿಗೆ ಹೊಡಿತಿರ್ತಾನೆ ಸೂರ್ಯ. ಯಾಕಪ್ಪ ಹೊಡಿತಿದ್ಯಾ, ಬಿಟ್ಬಿಡಪ್ಪ ಅಂತ ಪಕ್ಕದಲ್ಲಿರೋರು ಹೇಳ್ತಾರೆ. ಯಾರು ಮಾತಾಡಬೇಡಿ, ನನ್ನ ಹೆಂಡತಿ ಬಗ್ಗೆ ತಪ್ಪಾಗಿ ಮಾತಾಡಿದ್ರೆ ನಿನ್ನ ಫೋಟೋಗೆ ಹೂ ಇಡಬೇಕು, ಹಾಗೆ ಮಾಡಿಬಿಡ್ತೀನಿ ಅಂತಾನೆ ಸೂರ್ಯ.
ಇದನ್ನೆಲ್ಲ ಮೀನಾ, ಕನಕ, ಚೇತ ಅಲ್ಲಿಗೆ ಬಂದು ನೋಡ್ತಿರ್ತಾರೆ.
ಏನಪ್ಪ ಇದನ್ನೆಲ್ಲ ನೀನೇ ಅಲ್ವಾ ಹೇಳಿದ್ದು, ಇದು ನನ್ನ ಹೆಂಡ್ತಿ, ಇದು ಅರುಣು, ಇದು ನಾನು ಅಂತ, ಮತ್ತ್ಯಾಕಪ್ಪ ನನಗೆ ಹೊಡಿತಿದ್ಯಾ ಅಂತಾನೆ. ಏಯ್ ಅದೇ ಬೇರೆ, ನನ್ನ ಹೆಂಡ್ತಿನೇ ಬೇರೆ, ಅವಳು ಅದಕ್ಕೂ ಮೇಲೆ. ನನ್ನ ಹೆಂಡ್ತಿ ಬಗ್ಗೆ ತಪ್ಪಾಗಿ ಮಾತಾಡಿದ್ರೆ ನಿನ್ನನ್ನು ಸಾಯಿಸ್ಬಿಡ್ತೀನಿ ಅಂತ ಹೊಡೆದು ಕಳಿಸ್ತಾನೆ. ಅಷ್ಟರಲ್ಲಿ ಮೀನಾ ಒಳಗೋಗೋಕ್ಕೆ ಟ್ರೈ ಮಾಡ್ತಾಳೆ. ನಾನು ಅವನ ಜೊತೆ ಮಾತಾಡ್ತೀನಿ ಸಿಸ್ಟರ್, ನೀವು ಬರೋದು ಬೇಡ ಅಂತಾನೆ ಚೇತ. ಇಲ್ಲ ಅಣ್ಣ, ಅವ್ರು ಎಲ್ಲಿರ್ತಾರೋ ನಾನು ಅಲ್ಲೇ ಹೋಗ್ತೀನಿ ಅಂತ ಮೀನಾ ಬಾರೊಳಗೆ ಹೋಗ್ತಾಳೆ. ಕನಕನೂ ಹೋಗ್ತಾಳೆ. ಎಲ್ಲರೂ ಏನಪ್ಪ ಇದು ಲೇಡೀಸ್ ಬಂದ್ಬಿಟ್ಟಿದ್ದಾರೆ ಬಾರೊಳಗೆ ಅಂತ ಮಾತಾಡ್ಕೋತಿರ್ತಾರೆ. ಸೂರ್ಯ ಅಂತ ಚೇತ ಹೇಳೋಕೆ ಹೋಗ್ತಾನೆ. ಇವ್ರನ್ನ ಯಾಕೋ ಕರ್ಕೊಂಡು ಬಂದೆ, ಕರ್ಕೊಂಡೋಗು ಅಂತ ಸೂರ್ಯ ರೇಗ್ತಾನೆ. ಬಾವ, ನಮ್ಮ ಜೀವನದಲ್ಲಿ ಮುಖ್ಯವಾದವ್ರು ನೀವು, ನಿಮ್ಮ ಮಾತನ್ನು ನಾನು ನಡೆಸ್ಬೇಕಾಗಿತ್ತು, ನಡ್ಸಾಯ್ತಲ್ಲ, ಇನ್ನು ನಾನು ಹೇಗೆ ಮುಖ್ಯ ಆಗ್ತೀನಿ ಅಂತ ಸೂರ್ಯ ಅಂತಿರ್ತಾನೆ. ಆಗ ಕನಕ ಕಾಲಿಗೆ ಬಿದ್ದು ನನ್ನನ್ನು ಕ್ಷಮಿಸ್ಬಿಡಿ ಬಾವ, ನಾನು ತಪ್ಪು ಮಾಡಿಬಿಟ್ಟಿದ್ದೀನಿ ಅಂತ ಕೇಳ್ಕೊತಾಳೆ. ಆಗ ಸೂರ್ಯ, ನೀನು ಯಾಕಮ್ಮ ಕ್ಷಮೆ ಕೇಳ್ತಿದೀಯಾ, ನೀನೆಲ್ಲ ತಪ್ಪು ಮಾಡಿರೋದು ನಾನು ಅಂತಾನೆ. ನಮ್ಮ ಕನಕ ನಮ್ಮನೆ ಹುಡುಗಿ, ನಾನು ಹೇಳ್ದಾಗ ಕೇಳ್ತಾಳೆ ಅಂದ್ಕೊಂಡಿದ್ದೆ, ಅದೇ ನಾನು ಮಾಡಿದ ತಪ್ಪು, ನನ್ನನ್ನು ಕ್ಷಮಿಸ್ಬಿಡಮ್ಮ ಅಂತ ಕೇಳ್ಕೊಳಕ್ಕೆ ಹೋಗ್ತಾನೆ. ಹೀಗೆಲ್ಲ ಮಾಡಬೇಡಿ ಬಾವ, ಕ್ಷಮಿಸಿ ಬಾವ ಅಂತ ಕೇಳ್ಕೊತಿರ್ತಾಳೆ ಕನಕ. ಆಗ ಬಾರಲ್ಲಿದ್ದವರು, ಏನಪ್ಪ ಮದುವೆ ಹುಡುಗಿ ಇಲ್ಲಿಗೆ ಬಂದಿದೆ, ತಾಲಿ ಕಟ್ಟೋದು ಬಿಟ್ಬಿಟ್ಟು ಬಾರಲ್ಲಿ ಬಂದು ಕುಡಿತಾ ಕೂತಿದ್ದೀಯಲ್ಲ ಅಂತ ಬೈತಾರೆ. ಏಯ್ ಅಂತ ಸೂರ್ಯ ಎದ್ದೇಳ್ತಾನೆ. ಆಗ ಚೇತ, ಏಯ್ ಸುಮ್ಮನಿರಯ್ಯ, ಇರೋ ಸಮಸ್ಯೆಯಲ್ಲಿ ನೀವೊಬ್ಬರು, ಸುಮ್ಮನೆ ಬಾಯಿ ಮುಚ್ಕೊಂಡು ಕುಡೀರಯ್ಯ ಅಂತ ಬೈತಾನೆ. ಏ ಸೂರ್ಯ, ಏನು ನೀನು ಈ ಥರ ಎಲ್ಲ ಮಾಡ್ತಿದ್ದೀಯಾ? ನಾನೇನು ಮಾಡಿಲ್ವೋ, ಪಾಪ ಮದುವೆ ಹುಡುಗ ಕಾಯ್ತಿದ್ದಾನೆ, ಕರ್ಕೊಂಡೋಗಿ ಬಿಟ್ಬಾ ಅಂತಾನೆ ಸೂರ್ಯ. ಯಾಕ್ರಿ ಈ ಥರ ಎಲ್ಲ ಮಾಡ್ತಿದ್ದೀರಾ ಅಂತ ಮೀನಾ ಕೇಳ್ತಾಳೆ. ನೀನು ಮಾತಾಡಬೇಡ, ನೀನು ಯಾಕೆ ಇಲ್ಲಿಗೆ ಬಂದೆ ಅಂತಾನೆ ಸೂರ್ಯ. ನಿಮ್ಮನ್ನು ಕರ್ಕೊಂಡೋಗೋಕೆ ಬಂದೆ ಅಂತಾಳೆ ಮೀನಾ. ನೀನೇ ನನ್ನನ್ನು ಕರ್ಕೋಗೋದು, ಅವತ್ತು ರಿಜಿಸ್ಟ್ರ್ ಆಫೀಸಲ್ಲಿ ಮದುವೆ ಮಾಡ್ದೀಯಲ್ಲ. ಏ ಚೇತ, ಅವತ್ತು ರಿಜಿಸ್ಟ್ರ್ ಆಫೀಸಲ್ಲಿ ಕೆಲಸ ಇದೆ ಅಂತ ಸಂತು ಕರ್ಕೊಂಡೋಗಿದ್ದ, ಇವಳು ಕೂಡ ಅಲ್ಲೇ ಇದ್ಲು, ಅರುಣ್ ಕೂಡ ಅಲ್ಲೇ ಇದ್ದ. ನನಗೆ ಗೊತ್ತೇ ಆಗಲಿಲ್ಲ ನನ್ನ ಹೆಂಡ್ತಿ ನಾನು ಏಮಾರಿಸ್ತಾಳೆ ಅಂತ ನಾನು ಅನ್ಕೊಂಡೇ ಇರಲಿಲ್ಲ, ಸರಿಯಾಗಿ ನನ್ನನ್ನು ಏಮಾರಿಸ್ಬಿಟ್ಲು ಅಂತ ಅಂತಿರ್ತಾನೆ. ಆಗ ಮೀನಾ, ದೈವ ಸಾಕ್ಷಿಯಾಗಿ ಹೇಳ್ತಿದ್ದೀನಿ, ನೀವು ಬರ್ದೆ ಈ ಮದುವೆ ನಡೆಯಲ್ಲ, ಸುಮ್ಮನೆ ನನ್ನ ಜೊತೆ ಬಂದ್ಬಿಡಿ ಅಂತಾಳೆ. ಆ ಮದುವೆ ಎಲ್ಲ ಆಗಲೇ ನಡೆದೋಯ್ತಲ್ಲ, ಇನ್ನು ಊರವ್ರ ಮುಂದೆ ತೋರ್ಸ್ಕೊಳಕ್ತಾನೆ, ಅದನ್ನೆಲ್ಲ ನೀವೇ ಮಾಡ್ಕೊಳ್ಳಿ ಅಂತಾನೆ ಸೂರ್ಯ. ಪ್ಲೀಸ್ ಬಾವ ಬನ್ನಿ ಬಾವ ಅಂತ ಕನಕ ಕರೀತಾಳೆ. ನಾನಂತೂ ಎಲ್ಲಿಗೂ ಬರಲ್ಲ ಅಂತಾನೆ ಸೂರ್ಯ. ಬರಲ್ವ ನೀವು ಅಂತ ಮೀನಾ ಚೇರ್ ಎಳೆದು ಕನಕನ ಅಲ್ಲೇ ಕೂರಿಸಿ ತಾನು ಕೂತ್ಕೋತಾಳೆ. ಸಿಸ್ಟರ್ ಏನು ಮಾಡ್ತಿದ್ದೀರಾ ಅಂತಾನೆ ಚೇತ. ಇವ್ರು ಬರೋವರೆಗೂ ನಾವು ಈ ಜಾಗ ಬಿಟ್ಟು ಹೋಗಲ್ಲ ಅಂತಾಳೆ ಮೀನಾ. ಸಿಸ್ಟರ್ ಬಾರಲ್ಲಿ ನಿಮ್ಮನ್ನೇ ಎಲ್ಲರೂ ನೋಡ್ತಿದ್ದಾರೆ, ಇಲ್ಲಿಂದ ನಡೀರಿ ಅಂತಾನೆ ಚೇತ. ಬಾವ ನೀವು ಇಲ್ಲಿಂದ ಬರೋವರೆಗೂ ನಾವೆಲ್ಲೂ ಹೋಗಲ್ಲ ಅಂತಾಳೆ ಕನಕ. ಏನಮ್ಮ ನೀವು, ಮುಹೂರ್ತ ಮೀರೋಗ್ತಿದೆ, ಕನಕ ಎಲ್ಲಿಗೆ ಹೋದ್ಲು ಅಂತ ಅರುಣ್ ತಾಯಿ ಕೇಳ್ತಾರೆ. ನಿಮ್ಮ ಮನೆಯಲ್ಲಿ ಎಲ್ಲರೂ ಇದೇ ರೀತಿನ, ಒಂದು ಸಣ್ಣ ವಿಷಯನ ಇಷ್ಟೊಂದು ದೊಡ್ಡದು ಮಾಡ್ಕೊಂಡಿದ್ದೀರಲ್ಲ ಅಂತಾನೆ ಅರುಣ್. ಆಗ ಕುಸುಮ, ಯಾವುದಪ್ಪ ಸಣ್ಣ ವಿಷಯ, ನನಗೂ ಹೇಳ್ದೇನೆ ಮದುವೆ ಆಗಿರೋದು ಸಣ್ಣ ವಿಷಯನಾ? ಇದು ತಪ್ಪು ಅಂತ ನಿಮ್ಗೆ ಅನ್ನಿಸ್ತಾನೆ ಇಲ್ವಾ? ಕನಕ ಮಾಡಿರೋದು ತಪ್ಪೇನೆ, ನಾನು ಅವಳ ಪರವಾಗಿ ಮಾತಾಡ್ತಿಲ್ಲ. ನೀವು ನಿಮ್ಮ ಅಮ್ಮನ ಜೊತೆ ಹೇಳ್ಬೇಕಾ ಬೇಡವಾ? ಎತ್ತವ್ರಿಗೆ ಹೇಳ್ಬೇಕು ಅಂತ ನಿಮ್ಗೆ ಅನ್ನಿಸ್ಲಿಲ್ವಾ ಅಂತಾರೆ. ಅತ್ತೆ, ನನಗೆ ಮಾತ್ರ ಯಾರಿದ್ದಾರೆ ನಮ್ಮ ಅಮ್ಮನ ಬಿಟ್ರೆ? ನಮ್ಮ ಅಮ್ಮನ ಜೊತೆಗೆ ನಾನು ಆ ವಿಷಯ ಹೇಳಲಿಲ್ಲ ಅಂದರೆ ಕನಕ ನಾನು ಎಷ್ಟು ಪ್ರೀತಿಸ್ತೀನಿ ಅಂತ ನೀವೇ ತಿಳ್ಕೊಬೇಕು. ಅವಳು ನನ್ನಿಂದ ದೂರ ಆಗ್ಬಿಡ್ತಾಳನ್ನೋ ಭಯದಲ್ಲಿ ಈ ರೀತಿ ಎಲ್ಲ ಮಾಡಿಬಿಟ್ಟೆ. ರಿಜಿಸ್ಟರ್ ಮ್ಯಾರೇಜ್ ಮಾಡಿಕೊಂಡು ನಾನು ನಿಮ್ಮನ್ನೆಲ್ಲ ಏಮಾರಿಸ್ತಿಲ್ವಲ್ಲ, ಊರವ್ರ ಮುಂದೆ ಮದುವೆ ಆಗ್ತಿದ್ದೀನಲ್ಲ ಅಂತಾನೆ ಅರುಣ್. ಆಗ ಮಂಜ ಬಂದ್ಬಿಟ್ಟು, ನೀವು ಅಟ್ಲೀಸ್ಟ್ ಮದುವೆ ವಿಷಯ ಮಾತಾಡಬೇಕಾದ್ರೆ ನೀವು ರಿಜಿಸ್ಟರ್ ಮ್ಯಾರೇಜ್ ಆಗಿರೋದನ್ನ ಹೇಳ್ಬೋದಾಗಿತ್ತು ಅಂತಾನೆ. ನೋಡು ಮಂಜ, ಅದಾಗಬೇಕಿತ್ತು ಇದಾಗಬೇಕಿತ್ತು ಅನ್ನೋದನ್ನ ಬಿಟ್ಟು ಕನಕ ಎಲ್ಲಿದ್ದಾಳೆ ಹೇಳು, ಮೊದಲು ಅವಳನ್ನ ಕರ್ಸು ಅಂತಾನೆ. ಅಕ್ಕಂಗೆ ಕಾಲ್ ಮಾಡಿದ್ರೆ ಫೋನ್ ತೆಗಿತಿಲ್ಲ, ಕನಕನೂ ತೆಗಿತಿಲ್ಲ ಅಂತಾನೆ. ಕನಕಾಗೂ ನನಗೂ ಮದುವೆ ಆಗಿದೆ, ನಾನು ಅವಳ ಹಸ್ಬೆಂಡ್, ನನ್ಗೆ ಹೇಳ್ದೆ ಕನಕ ಎಲ್ಲಿಗೆ ಹೋದ್ಲು ಅಂತಾನೆ. ಅರುಣ್ ಹಂಗಂತಿರುವಾಗ ಕುಸುಮ ಅವರು, ಏನಪ್ಪ ನಿನ್ನ ಮದುವೆ ಇನ್ನೂ ಊರವ್ರ ಮುಂದೆನೇ ಆಗಿಲ್ಲ, ಆಗಲೇ ಅವಳು ನನ್ನ ಹೆಂಡ್ತಿ ಎಲ್ಲಿಗೆ ಹೋದ್ಲು ನನ್ಗೆ ಹೇಳ್ದೆ ಅಂತ ಕೇಳ್ತಿದ್ಯಾ? ನನ್ನ ಅಳಿಯಂದ್ರು ಮೀನಾನ ಮದುವೆ ಆಗಿ ಒಂದು ವರ್ಷ ಆಯ್ತಾ ಬಂತು, ಅವ್ರಿಗೆ ಹೇಳ್ದೆ ಅವಳು ರಿಜಿಸ್ಟರ್ ಮ್ಯಾರೇಜ್ ಮಾಡಿದ್ದಾಳಲ್ಲ, ಅವ್ರ ಮನಸ್ಸಿಗೆ ಎಷ್ಟು ಕಷ್ಟ ಆಗಿರ್ಬೇಡ, ಅದನ್ನು ಸ್ವಲ್ಪ ಯೋಚನೆ ಮಾಡಿ ನೋಡಿ ಅಂತಾರೆ. ಅತ್ತೆ, ಅದು ಅವ್ರ ಪರ್ಸ್ನಲ್ಲು, ನೀವು ಕನಕನ ಮೊದಲು ಬರೇ ಹೇಳಿ ಅಂತಾನೆ ಅರುಣ್. ಕನಕ ಬರೋದು ಇಲ್ಲಿ ಮುಖ್ಯ ಅಲ್ಲ, ನನ್ನ ಅಳಿಯಂದ್ರು ಬರೋದೇ ಮುಖ್ಯ, ಅವರಿಲ್ಲದೆ ಈ ಮದುವೆ ನಡೆಯಲ್ಲ ಅಂತಾರೆ ಕುಸುಮ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.